ಈಗ ಬಂದು ಜೋಗಳ ಬಾವಿ ಅಂತಕ ಟೈಮ್ ಆಗೈತಿ ಏಳ. ಎಲ್ಲಾರು ನಿಂತಾರು ಚಾಟ್ ಕುಡಿಯಾಕಂತ. ಎಲ್ಲ ಬಂಡಿ ಸಾಲ್ಗತಿ ನಿಂತಾವು. ಇಲ್ಲಿ ನಮ್ಮ ಗಾಡಿಗಳು ನಿಂತಾವು. ಎಲ್ಲಾರು ಥಂಡಿ ಸಾಕಾಗಿ ಹೋಗೈತಿ, ಅಟ್ ಕೆಟ್ಟ ಥಂಡಿ ಐತಿ. ಎಲ್ಲಾರು ಚಾ ಕುಡಿಯಾಕ ನಿಂತ್ಬಿಟ್ರು ಫಸ್ಟ್. ಇವತ್ತರೇ ಎಲ್ಲರೂ ಥಂಡಿ ಸಾಕಾಗಿ ಹೋದ್ರು, ಅಟ್ ಕೆಟ್ಟ ಥಂಡಿ ಐತಿ. ಈ ಸಲ ಲಗೂಡ್ ಬಂದ್ರಿ ಎಲ್ಲ ಪಟ್ ಪಟ್ ಆ ಸಂದ್ರಾಗ ಈ ಸಂದ್ರಾಗ ಹಚ್ಕೊಂಡ ಅಲ್ಲಿ ಮಟ ಅದಾವಪ್ಪ ನಮ್ಮ ಬಂಡಿ, ಅಲ್ಲಿಂದ ಇಲ್ಲಿ ಮಟ. ಹ್ಮ್
ಇಲ್ಲಿ ಬಾನ ಯಾರು ಕೊಡ್ಬಾನ ಒಂದಕ್ಕೆ ಬರ್ತಾನೆ.
ನಾ ಈಗ ಜಗಳ ಅಂತ ನಿಂತಾವು. ಈಗ ನಾವು ಹಾಲು ತಿಕ್ಕೊಂಬರಾಕ ಎಲ್ಲ ದೋಸ್ತರು ಆ ಥರ ನೀರು ತುಂಬ್ಕೊಂಬರಾಕ. ಇನ್ನು ನಮ್ಮ ಊರವ್ರು ಬರಬೇಕು. ನಮ್ಮ ಊರವ್ರು ಬರೋ ಮಟ ನಮ್ದು ಏನೆಲ್ಲ ರೆಡಿ ಮಾಡ್ಕೋದಟ್ಟ ಎಲ್ಲ ಕೆಲಸ ಐತಿ. ಮಂದಿ ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ ಅನ್ನೋ ಕೈಗೆ ಒಂದು ಸ್ವಲ್ಪ ಬಟ್ ಮಂದಿ ಇಲ್ಲ, ಅಷ್ಟೇನ್ ಗದ್ಲಿಲ್ಲ. ಮತ್ತು ಇವ್ರದ ಇವ್ರ ಕೆಲಸ ಅದೈತಿ, ಗದ್ಲೇನು ಅಷ್ಟೇ ಇಲ್ಲ. ಆಮೇಲೆ ಗದ್ಲಾಕೈತಿ ಬ ಅಷ್ಟು ಆಕೈತಿ ಹಂಗೆ ಬರ್ಬಾರ್ದು ಟೈಮ್ ಆದಂಗೆ ಆದಂಗೆ.
ಮಾಮ ಏನಾತ ನಿಂಗ ಸಮಸ್ಯೆ?
ಬರ್ದೆ
ನೀ ಬಿಡ್ತಿ ಅಂದ್ರ ಬರಾನ.
ಹಾಂ, ಹಾಲು ತಿಕ್ಕೋದಟ್ಟು ಆತು, ಎಲ್ಲ ಫ್ರೆಶ್ ಅಪ್ ಆತು. ಈಗ ನಾವೆಲ್ಲ ನಾನ ನಮ್ಮ ಆಕಾಶ ಈ ಕಡೆ ಶಿವು ಇವರೆಲ್ಲ ಎಲ್ಲಾರು ಕೂಡಿ ಒಂದ್ ಸ್ವಲ್ಪ ಹಾಸಿಗೆ ಅದಾವು, ಅವನ್ ಸ್ವಲ್ಪ ಹೊಕ್ಕೊಂಬರಾಕ ಹೋತು. ಜಾಗ ಹುಡ್ಕ್ಯಾಡತ್ತಾರ ಎಲ್ಲಿ ಇದನ್ ಮಾಡೋದಂತ. ಯಾ ಹಾಸಿಗೆ ಹುಡ್ಕ್ಯಾಕ ನಾನ ಒಂದ್ ನಾಲ್ಕು ಮಂದಿ ಹೋಗ್ತಾವು. ನಾಲ್ಕು ನಾಲ್ಕು ಮಂದಿ ಬೇಕಾಗೈತಿ, ಯಾಕಂದ್ರೆ ಎಬ್ಬಿಸಿ ಹೋಗ್ಯಾಕ. ಆಮೇಲೆ ನಮ್ಮ ಆಕ್ಯಾನು ಹತ್ತ ಹತ್ರ ಹೋಗೋದು ಒಂದ್ ಸ್ವಲ್ಪ ಎಬ್ಬಿಸಿ ಹೋಗೋದು ಅಂದ್ರೆ ಜಳಕ ಆಕೈತಿ ಎಲ್ಲಾರ್ದು ಅಲ್ಲ. ಈ ಕಡೆ ಬಾರ, ಹಿಂಗ ಹೋಗ್ಬಿಡ್ನು.
ಅಯ್ಯೋ ಮಾರೇ,
ಇನ್ನ ನಮ್ಮ ಊರ ಅರಟ್ಟಿನ ಬಂದಿಲ್ಲ. ನಾವಿನ್ನ ಆಟ ಮಟ ಎಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಈ ಮಂದಿ ಆಟೋ ಐತಿ ಅಷ್ಟೇನು ಕಾಣವಾತು.
ಯಪ್ಪ ಇಲ್ಲಿ ಒಣ ನೀರ್ ತರ್ಬಾ.
ಈಗ ಬರಾಕ್ ಚಾಲೂ ಮಾಡೈತಿ ಮಂದಿ.
ಏ ಮಾ ಇಲ್ಲಿ ಬ್ಯಾಡ.
ಅಂತ ಮಾತು ನಾನು ಮಾತು ಕೇಳ್ತೀನಿ.
ಇವೆಲ್ಲ ಐತಿ. ನೀನು ಹಂಗ ಓಡಾಡಕ.
ನಡಿ.
ತಪ್ಪ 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 ತಪ್ಪ.
ಏನ್ ಬಿದ್ದಾವು? ಏನ್ ಬಿದ್ದಾವು?
ಹ್ಮ್.
ಏನ್ ಕೊಟ್ಟ?